ಮಾಡಲಿ ನಾನು ಇವನ್ ಬಿಗ್ ಬಾಸ್ ಹೋಗ್ತಾನೆ ಅಂತ ಗೊತ್ತಿದ್ರೆ ದುರ್ಯೋಧನ ಅಂತ ಹೆಸರು ಇಡ್ತಾ ಇದ್ದೆ ಅವಾಗ ಗೊತ್ತಾಗ್ಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಮೊದಲನೆಯದಾಗಿ ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ನನ್ನ ಗೆಳೆಯರಿಗೆ ನನ್ನ ಹೃದಯಪೂರ್ವಕ ನಮ್ಮನೆಗಳು ಸ್ಪೆಷಲಿ ನಮ್ಮ ಚಿತ್ರೋದ್ಯಮದವರಿಗೆ ಸಿನಿಮಾದವರಿಗೆ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು ಹಾಗು ನಿಮಗೆಲ್ಲ ಹೊಸ ವರ್ಷದ ಶುಭಾಶಯವನ್ನು ಹೇಳ್ತಾ ಆ ಭಗವಂತ ನಿಮಗೆ ಆರೋಗ್ಯ ಭಾಗ್ಯ ನೀಡಲಿ ಅಂತ ನಾನು ಬೇಡ್ತೀನಿ ಧರ್ಮದ ಧರ್ಮನಿಗೆ ಯಾಕೆ ಈ ಬಿಗ್ ಬಾಸ್ ಹೋದಾಗ ಎಲ್ಲರೂ ನನಗೆ ಕೇಳೋದಿಲ್ಲ ಆನ್ಸರ್ ಮಾಡಿ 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 ಬೇಜಾರಾಗಿ ಯಾಕೆ ಸರ್ ಹಂಗೆ ಅಷ್ಟು ಸಾಫ್ಟ್ ಆಗಿದ್ದಾರೆ ಸಾಫ್ಟ್ ಆಗಿದ್ದಾರೆ ಸಾಫ್ಟಾಗಿದ್ದಾರೆ ಅಣ್ಣ ಧರ್ಮ ಹೆಸರು ಬ ಅದೇ ಥರ ಧರ್ಮ ಅಂತ ಅಂದಿದ್ದಾರೆ ಇಲ್ಲಪ್ಪ ಅವ್ರು ಸಾರ್ಟ್ ಆಗಿರೋದಕ್ಕೆ ಒಂದು ಮೊದಲನೇ ಕಾರಣ ಅವರ ಮಾತೃಶ್ರೀಯವರು ದಯವಿಟ್ಟು ನಿಂತ್ಕೊಂಡು ತಿಳಿಸ್ತೇನೆ ಇವರಿಗೆ ನಗ ಜೀವನ ನಗದ್ ಬಿಟ್ಟು ಹೇಳೋ ಗೊತ್ತಿಲ್ಲ ನಾನು ಸಿನಿಮಾ ರೇಟ್ ಇರೋದು ನಗ್ತಾ ಇರ್ತೇನೆ ಎಷ್ಟು ಜನ ಮಾಡ್ತೀರ ಎಷ್ಟು ಜನ ಹಾಗೆ ಅವನು ಪ್ರಿಂಟ್ ಅದು ಜರಾಜ್ ಕಾಪಿ ನನ್ನ ಮಗಳ ಹೆಸರು ಸತ್ಯ ಅಂತ ಹೇಳಿ ಅವಳು ನನ್ನ ಜರಾಜ್ ಕಾಪಿ ಬಹಳ ಸ್ವಲ್ಪ ಜೋರು ಎಲ್ಲ ವಿಷಯದಲ್ಲೂ ಜೋರು ಇದು ಹೆಚ್ ಆರ್ ಹೆಡ್ನ ಬಯೋ ಕಂಪನಿಗೆ ಆಮೇಲೆ ಎಲ್ಲರೂ ಕೇಳಿದೆ ನಾನು ಹೇಳ್ದೆ ಏನಪ್ಪ ಮಾಡಲಿ ನಾನು ಇವನ್ ಬಿಗ್ ಬಾಸ್ ಹೋಗ್ತಾನೆ ಅಂತ ಗೊತ್ತಿದ್ರೆ ದುರ್ಯೋಧನ ಅಂತ ಹೆಸರು ಇಡ್ತಾ ಇದ್ದೆ ಅವಾಗ ಗೊತ್ತಾಗ್ಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಇನ್ನೊಂದು ಪ್ರಾಬ್ಲಮ್ ಏನಾಗೋಯ್ತಲ್ಲ ಅಂದ್ರೆ ಎಲ್ ಅನೂಷ ಅವ್ರಿರ್ಬೋದು ಐಶ್ವರ್ಯ ಅವ್ರಿರ್ಬೋದು ಗೌತಮಿ ಅವ್ರಿರ್ಬೋದು ಈ ಒಂದು ಜಗದೀಶ್ ಇರ್ಬೋದು ನಮ್ಮ ಶಿಶಿರ್ಬೋದು ರಂಜಿತ್ ರಂಜಿತ್ ಅವನನ್ನು ಪ್ರೀತಿಸ್ತಾನೆ ಜಗಳ ಯಾರ ಜೊತೆ ಮಾಡ್ತಾನ ನಾನು ಸೊ ಅವ್ರಿಗೆ ಯಾರು ಜಗಳ ಮಾಡ್ತಿದ್ದು ಇಷ್ಟೇ ಪಾಪ ನಾನು ಹೇಳಿದ್ದೆ ಫಸ್ಟ್ ಒಂದು ವಾರ ಸೈಲೆಂಟ್ ಆಗಿರುವ ಯಾರ್ಯಾರು ಏನೇನು ಅಂತಾರೆ ಕೇಳ್ಕೋ ಯಾಕಂದ್ರೆ ಈ ಬಿಗ್ ಬಾಸ್ ಅಲ್ಲಿ ಇರೋದೇ ಆ ಚಾಣಾಕ್ಷತನ ಇಲ್ಲೊಬ್ಬ ಹೇಳಿದ್ರು ಕೇಳ್ಕೊಂಡು ಅಲ್ಲೋ ಫಿಟ್ಟಿಂಗ್ ಇಡೋದು ಅಲ್ಲೋ ಬೇಗ ಫಿಟ್ಟಿಂಗ್ ಇಡೋದು ನೀನು ಯಾರಿಗೂ ಫಿಟಿಂಗ್ ಇಡಬೇಡ ಯಾರ್ಯಾರು ಏನೇನು ಅಂತ ಅರ್ಥ ಮಾಡ್ಕೋ ಆಮೇಲೆ ಜಗಳ ಎಷ್ಟೇ ಮಾಡಿದ್ರು ಪಾಕೆಟ್ ಅಲ್ಲಿ ಕೈ ಇಟ್ಕೊಂಡು ಜಗಳ ಮಾಡಬೇಕು ಯಾವುದೇ ಕಾರಣಕ್ಕೂ ಯಾರ ಮೇಲೂ ದೈಹಿಕವಾಗಿ ಕೈ ಎತ್ತೋದಾಗ್ಲೂ ಮಾಡಬಾರ್ದು ಅಂತ ಹೇಳ್ಕಳಿಸಿದ್ದೆ ಸರಿ ಇವ್ನು ಪಾಪ ಅದೇ ಥರ ಒಂದು ನಡ್ಕೊಂಡ ನನ್ನ ಕೇಳೋರಲ್ಲ ಸರ್ ಸ್ವಲ್ಪ ಈಗ ನೀವು ಹೇಳೋದು ಸರ್ ಓಪನ್ ಅಪ್ ಓಪನ್ ಅಪ್ ಏನು ಓಪನ್ ಅಪ್ ನಾನು ಹೇಳೋಕ್ಕಾಗುತ್ತೆ ಓಪನ್ ಅದೇ ನನ್ನ ಟೆಪ್ಸಿನ ಇಲ್ಲ ಎಕ್ಸ್ಪೋರ್ಟ್ ಬೀಯಲ್ಲ ಓಪನ್ ಅಪ್ ಓಪನ್ ಅಪ್ ಅಂತೇಳಿ ಹಂಗೆಲ್ಲ ಆಗಲ್ಲ ಅವ್ನು ಸ್ವಲ್ಪ ನಾನೇ ಹೇಳ್ಕಳಿಸಿದ್ದೀನಿ ಸ್ವಲ್ಪ ಫಸ್ಟ್ ಒಂದು ಕಾಮಾಗಿರು ಅಂತ ಹೇಳಿ ಅಂತೇಳಿ ಇವ್ನ ನೋಡಿದ್ರೆ ಕಂಟಿನ್ಯೂ ಆಗಿ ಕಾಮಾಗಿದ್ದಾನೆ ಹೇಳಿದ್ದೆ ತಪ್ಪಾಗೋ ಜೊತೆ ಪಿತೃಪರಿಪಾಲಕ ದಶ್ ಮಾತ ಮಾತನ್ನು ಉಳಿಸೋಕೋದಕ್ಕೋಸ್ಕರ ರಾಮ ಕಾಡ್ಬೋದಂಗೆ ನನ್ನ ಮಾತು ಉಳಿಸೋಕೋಸ್ಕರ ಸೈಲೆಕ್ಟ್ ಆಗೋಗಿದ್ದಾರೆ ಅದರಲ್ಲಿ ಎಲ್ಲ ಎನಿವೆ ಈ ಎಂಜಾಯ್ಡ್ ಸ್ಟೇಯಿಂಗ್ ಇನ್ ಬಿಗ್ ಬಾಸ್ ಅವನು ಕೊಟ್ಟೆ ಅಂತ ಜನಗಳ ಮನೆ ಮನೆಗೆದ್ದಿದ್ದಾನೆ ಹೃದಯ ಗೆದ್ದಿದ್ದಾನೆ ಅವನಿಗೆ ಇವಾಗ ಅವನು ಇಷ್ಟು ಪಿಚ್ಚರ್ ಮಾಡಿದ್ರು ಇಲ್ಲದಂತ ಅವ್ನು ಕೇಳ್ತಿದ್ದದ್ದು ಅಂತೆ ಸರ್ ನಿಮ್ಮ ಪಿಕ್ಚರ್ ನವಗ್ರಹ ನೋಡಿದ್ವಿ ಬಾಕಿದ್ಯಾಕ ಯಾರು ನೋಡಲಿಲ್ಲ ಅಂತ ಇಲ್ಲ ಎಲ್ಲ ಆ ಥರ ಇದ್ದಿದ್ದು ಇವತ್ತು ಕಡೆ ಕಡೆಯೆಲ್ಲ ನನಗೆ ಕೇಳ್ತಾರೆ ಅವರು ನಾನು ಹೇಗಿದ್ದೀನಿ ಅಂತ ಕೇಳಲ್ಲ ಸರ್ ಧರ್ಮ ಧರ್ಮಸ್ಥ ಚೆನ್ನಾಗಿ ಮಾಡ್ತಿದ್ದಾರೆ ಸರ್ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್ ಅಂತೇಳಿ ಆಯ್ತಾ ಮಾಡ್ತಾ ಇದ್ದಾರೆ ನೋಡ್ತಾ ಇದಾರೆ ಅಂತ ಹೇಳಿದೆ ನಾನು ಟ್ರೈಲರ್ ನೋಡಿ ಇವತ್ತು ಅವನಿಗೆ ಯಾರಾದ್ರೂ ಚಾಕ್ಲೇಟ್ ಬಾಯ್ ಆಗಲಿ ಕ್ಯಾಡ್ಬರೀಸ್ ಅಂತ ಕರೆಯೋದು ಇವತ್ತಿಂದ ನಿಂತ ನಂಬಿಕೆ ನನಗಿದೆ ಒಂದು ಸುಮಾರು ಪಿಕ್ಚರ್ ನಾನು ನೋಡಿದಾಗ ನನಗೆ ಒಂದು ಸ್ವಲ್ಪ ತೃಪ್ತಿ ಇಲ್ಲ ಅವನಿಗೆ ಹೇಳೋಕ್ಕೂ ಆಗದೆ ನಾನು ಸುಮ್ಮನೆ ಇದ್ದೀನಿ ಆದ್ರೆ ಇವತ್ತು ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ ಡೈರೆಕ್ಟರ್ ಮೊದಲು ಅವ್ರದು ಮಮತಾಸ್ ಫಿಲ್ಮ್ ಅವರೇ ಡೈರೆಕ್ಟ್ ಮಾಡಿದ್ದು ಡೈರೆಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂಡ್ ಸುರೇಶ್ ಅವರು ಹಣ ಖರ್ಚು ಮಾಡಿ ಜೊತೆ ಕೆಲಸನೂ ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರು ಮಾಡಿದ ಅವ್ರಿಬ್ಬರನ್ನೂ ಅರ್ಥ ಮಾಡಿಕೊಂಡು ಹೀರೋಯಿನ್ ಆಗಿರ್ಬೋದು ಧರ್ಮ ಆಗಿರ್ಬೋದು ಬೇರೆ ಕಲಾವಿದರಲ್ಲ ಅವ್ರವರಿಂದ ಏನೇನು ಕೊಡುಗೆ ಕೊಡಬೇಕು ಚಿತ್ರಕ್ಕೆ ಒಂದು ಒಳ್ಳೆ ಚಿತ್ರ ಆಗ್ಲಿಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಪ್ರವೀಣ್ ಅವರು ಇನ್ನೊಬ್ಬರೆಯವರು ಇದ್ದಾರೆ ಅವರು ಸ್ವಲ್ಪ ಅವ್ರದ್ದು ಒಂದು ಸ್ವಲ್ಪ ಇದಿದೆ ಅಂತ ಕಾಣುತ್ತೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅವನು ಒಳ್ಳೆ ಇದನ್ನು ಕೊಟ್ಟಿದ್ದೀರ ಮ್ಯೂಸಿಕ್ನ ನಿಮಗೂ ದೇವ್ರು ಒಳ್ಳೇದು ಮಾಡಲಿ ಎಲ್ಲದಕ್ಕಿಂತ ಮುಂಚೆ ದುಡ್ಡು ಹಾಕಿರೋ ನಿರ್ಮಾಪಕರಿಗೆ ಯಾಕಂದ್ರೆ ಯಾಕಂದರೆ ಚಿತ್ರ ನಾನು ಇರ್ತೀವಿ ಇರ್ತೇವೋ ಇಲ್ವೋ ಅಂತ ಧರ್ಮ ಎಕ್ಕನೋ ಇಲ್ವೋ ಆಗ ಅವರೊಂದು ನೂರು ಜನ ನೂರು ಕುಟುಂಬಗಳನ್ನ ಸಾಕ್ತಾರೆ ಅವರು ಅಂತ ನಿರ್ಮಾಪಕರುಗಳು ಬೇಕು ಸೊ ನಾನೊಂದ್ಸಾರಿ ಭಗವಂತಲ್ಲಿ ಬೇಡದ ಫಸ್ಟ್ ನಿರ್ಮಾಪಕರ ಜೇವ್ ತುಂಬಲಿ ಅವ್ರ ಜೇ ತುಂಬಲಿ ಇವರಿಗೆಲ್ಲ ಹೆಸರು ಬರಲಿ ಆಟೋಮೆಟಿಕ್ ಆಗಿ ಅವ್ರ ಜೀವ ತುಂಬ್ತದೆ ಅಂತ ನನ್ನ ನಂಬಿಕೆ ಇದೆ ಅಂತ ಇಲ್ಲಿ ಇಷ್ಟೆರಡು ಮಾತುಗಳನ್ನ ಹೇಳ್ತಾ ನೀವೆಲ್ಲ ಬಂದಿದ್ದಕ್ಕೆ ನಿಮಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ ದೇ ಸಿನಿಮಾ ಸೂಪರ್ ಹಿಟ್ ಆಗಲಿ ಅವನು ಎಲ್ಲದ್ರೂ ನಗನಂತ ಹಾಡೋದಿರ್ಬೋದು ಇಲ್ಲ ಮಚ್ಚಿಟ್ಕೊಂಡು ನೋಡೋದಿರ್ಬೋದು ಒಬ್ಬ ಪ್ರಬುದ್ಧ ಪ್ರಬುದ್ಧ ಕಲಾವಿದ ಅನ್ನೋದನ್ನ ಒಬ್ಬ ಪ್ರತಿಭಾವಂತ ಅನ್ನೋದನ್ನ ಈ ಚಿತ್ರದಲ್ಲಿ ನಾನು ಸಂಪೂರ್ಣವಾಗಿ ನೋಡಿದ್ದೀನಿ ತಂದೆ ತಾಯಂದ್ರಿಗೆ ಅವ್ರ ಮಕ್ಕಳು ಅವ್ರ ಕಾಲ ಮೇಲೆ ಅವ್ರ ಕಾಲ ನಿಂತು ಸಂತೋಷವಾಗಿದ್ದರೆ ಅದಕ್ಕಿಂತ ಸ್ವರ್ಗ ಬೇರೆ ಇಲ್ಲ ಅದೊಂದೇ ಕೇಳ್ಕೊಳ್ಳೋದು ನಾನು ಭಗವಂತನಲ್ಲಿ ಕೇಳೋದಷ್ಟೇ ನನಗೆ ನಾನು ಏನು ನಾನು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ಒಂದೇ ಹೇಳೋದು ಲಾಸ್ಟಲ್ಲಿ ಸರ್ವಜನಿಗೆ ಸುಖಿ ನೋಬಂತು ಆದರೆ ಈಗೀಗ ಒಂದು ಸ್ವಾರ್ಥ ಗುರು ಧರ್ಮನೊಂದ್ಸಾರಿ ತೋರಿಸ್ಬಿಡಪ್ಪ ಒಂದು ಸುಮ್ಮನೆ ಒಂದು ಚಕ್ ಅನ್ನಿಸ್ಬಿಡು ಒಂದು ಐ ಪಿ ಎಲ್ನಲ್ಲಿ ಐವತ್ತು ನೂರು ಹೊಡೆದ್ಬಿಟ್ಟು ಐದಾರು ವರ್ಷ ಆರಾಮಾಗಿ ಇರ್ತಾರಲ್ಲ ಆ ಥರ ಚಾನ್ಸ್ ಕೊಟ್ಬಿಡುವಂತ ಭಗವಂತನ ಬೆಳೀತಾ ಇರ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ಮೇಲೆ ಇಲ್ಲಿ ಅಂತ ಕೇಳ್ಕೊಂಡು ಎಲ್ರಿಗೂ ಅದ್ರಲ್ಲ ಆಯ್ಕೆ ಮಾಡಿರೋ ಕಲಾವಿದರಿರ್ಬೋದು ನಾಯಕ ನಟಿ ಇರ್ಬೋದು ಕೆಲಸ ಮಾಡಿದವ್ರು ಇರ್ಬೋದು ಆಮೇಲೆ ಬಿಗ್ ಬಾಸ್ನಲ್ಲಿ ಅವನಿಗೆ ಜೊತೆನಲ್ಲಿ ಅಲ್ಲಿ ಟಾಸ್ಕ್ಗಳನ್ನು ಮಾಡಿದಂಥ ಕಿತ್ತೂರು ರಾಣಿ ಚೆನ್ನ ಒಬ್ಬರು ಕ್ತಾರೆ ಇದ್ರು ಅದು ಇರೋದು ಒಂದು ಸ್ವಲ್ಪ ಸಾಮಾಗಿತ್ತು ನನ್ನ ಮಗ ಶಿಶು ಸ್ವಲ್ಪ ಸ್ವಲ್ಪ ಕೂಗಾಡಿದ್ರು ಅದನ್ನ ಲೆಕ್ಕಾಚಾರದಿಂದ ಒಳ್ಳೆ ಸಂಸ್ಕೃತವಾದ ಪೂಜಾ ಇರ್ತಾರೆ ಯಾಕೆ ಹಿಂಗೆ ಮಾಡ್ತಾ ಇದ್ದೀರ ನೀವು ಹೀಗೆಲ್ಲ ಮಾಡೋದು ತಪ್ಪಾಗಲ್ವಾ ಅದು ಬಹಳ ಡೀಸೆಂಟ್ ಆಗಿ ಅದು ಇದ್ದ ಬಹಳ ಇಷ್ಟ ಆಗ್ತಾ ಇತ್ತು ಇಟ್ಸ್ ವೆರಿ ಗುಡ್ ಆರ್ಟಿ ವೆರಿ ಗುಡ್ ಆನ್ಸರ್ ಆಲ್ ದಿ ಬೆಸ್ಟ್ ಗಾಡ್ಲೆ